K L E ಸೊಸೈಟಿಯ ರಾಜ್ಯ ಮಟ್ಟದ ಕ್ರೀಡಾ ಪಂದ್ಯಾವಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕು KLE ಅಂತಾರಾಷ್ಟ್ರೀಯ ಶಾಲೆ ಮತ್ತು KLE ಲಿಂಗರಾಜ ಶಾಲೆ ಬೆಳಗಾವಿ ದಿನಾಂಕ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ನವೆಂಬರ್ ರಂದು ಆಯೋಜಿಸಿದ್ರು. ಇದು ಒಂದು ಭವ್ಯ ಶ್ರೇಷ್ಠತೆಯ ಆಚರಣೆಯಾಗಿದೆ. ಇಪ್ಪತ್ತು ಶಾಲೆಯ ಎಂಟುನೂರ ನಲವತ್ತು ಭಾಗವಹಿಸಿದ ಸ್ಪರ್ಧಿಯೊಂದಿಗೆ ಈ ಬೃಹತ್ ಸಂಗತಿಯು ನಿಜವಾಗಿಯೂ ಸ್ಪರ್ಧಾತ್ಮಕ ಮತ್ತು ಸೌಹಾರ್ದತೆಯ ಮನೋಭಾವವನ್ನು ಸಾಕಾರಗೊಳಿಸಿದೆ. ಪಂದ್ಯಾವಳಿಗಳನ್ನು ಕೇಂದ್ರೀಯವಾಗಿ ನಡೆಸಲಾಗುತ್ತೆ. ನಾಲ್ಕು ಪ್ರಮುಖ ಕೇಂದ್ರಗಳೆಂದರೆ ಬೆಳಗಾವಿ, ನಿಪ್ಪಾಣಿ, ಬೆಂಗಳೂರು ಮತ್ತು ಹುಬ್ಬಳ್ಳಿ. ಉತ್ತಮ ಸಂಘಟನೆಯ ಗರಿಷ್ಠ ಭಾಗವಹಿಸುವಿಕೆಯನ್ನು ಇದು ಖಚಿತಪಡಿಸುತ್ತೆ. ಪಂದ್ಯವು ಬಾಸ್ಕೆಟ್ಬಾಲ್, ಫುಟ್ಬಾಲ್, ವಾಲಿಬಾಲ್, ಕಬಡ್ಡಿ, ಖೋ ಖೋ ಮತ್ತು ಅಥ್ಲೆಟಿಕ್ಸ್ಗಳನ್ನು ಒಳಗೊಂಡಿರುತ್ತೆ.
ಆ, ಇವತ್ತು ನಾವು ಇಲ್ಲಿ ಆ, ಜವಾಹರ್ಲಾಲ್ ನೆಹರು ಮ- ಕ್ರೀಡಾ ಮೈದಾನದಲ್ಲಿ KLE ಸಂಸ್ಥೆಯ ರಾಜ್ಯ ಮಟ್ಟದ ಪಂದ್ಯಾವಳಿಗೋಸ್ಕರ ನೆರವೇರಿದ್ದೇವೆ. ನಾವು ಟೆನ್ವಿಕ್ ಸ್ಪೋರ್ಟ್ಸ್ ಕಂಪನಿಯಿಂದ ಬಂದಿದ್ದು, ನಾವು KLE ಸಂಸ್ಥೆಯ ಜೊತೆಗೆ ಕಳೆದ ಹತ್ತು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದು, KLE ಸ ರಾಜ್ಯ ಮಟ್ಟದ ಪಂದ್ಯಗಳನ್ನು ಇವತ್ತು ನಡೆಸುತ್ತಿದ್ದೇವೆ. ಅಥ್ಲೆಟಿಕ್ಸ್ ಮೊದಲು ಹಬ್ ವೈಸ್ ನಾವು ಬೇರೆ ಬೇರೆ ನಾಲ್ಕು ಹಬ್ಗಳಾಗಿ KLE ಇಪ್ಪತ್ತು ಸ್ಕೂಲ್ಗಳನ್ನು ವಿಭಜಿಸಿ, ಅದರಲ್ಲಿ ಆದ ವಿಜೇತರು ಮತ್ತು ರನ್ನರ್ ಅಪ್ ಆದ ಇಬ್ಬರನ್ನು ಇಲ್ಲಿ ಸೆಲೆಕ್ಟ್ ಮಾಡಿ, ಕೊನೆಗೆ ರಾಜ್ಯ ಮಟ್ಟದ ಪಂದ್ಯಾವಳಿಗಳನ್ನು ಇವತ್ತು ಇಲ್ಲಿ ನಡೆಸುತ್ತಿದ್ದು, ಅದಕ್ಕೋಸ್ಕರ ಇಪ್ಪತ್ತು ಶಾಲೆಯ ಮಕ್ಕಳು ಬೆಳಗಾವಿ, ನಿಪ್ಪಾಣಿ, ಸೋಲಾಪುರ್, ಚಿಕ್ಕೋಡಿ ಎಂದ ವಿವಿಧ ರಾಜ್ಯದ ವಿವಿಧ ದೇಶ ಪ್ರದೇಶಗಳಿಂದ ಬಂದು ಇವತ್ತು ಭಾಗವಹಿಸುತ್ತಿದ್ದಾರೆ. ಅವರಿಗೋಸ್ಕರ ಈ ಪಂದ್ಯಾವಳಿ ನಾವು ಆಯೋಜಿಸಿದ್ದು, ನಾವು ಆ ಅಂತ್ಯದಲ್ಲಿ ಪಂದ್ಯಾವಳಿ ಹಂತದಲ್ಲಿ ಬಂದಿದ್ದೇವೆ ಎಂದು ಹೇಳಲು ಇಚ್ಛಿಸುತ್ತೇನೆ.
ಟೋಟಲ್ ಎಷ್ಟು ಮಂದಿ ಅಂದ್ರೆ ಎಷ್ಟು ಊರು ಊರಿಂದ ಬಂದಿದ್ದಾರೆ?
ಆ, ಸುಮಾರು ಇಪ್ಪತ್ತು ಶಾಲೆಗಳು ರಾಜ್ಯದ ವಿವಿಧ ಭಾಗಗಳಿಂದ ಬಂದಿದ್ದು, ಬೆಂಗಳೂರಿನಿಂದ ಹಿಡಿದು ಸೋಲಾಪುರದವರೆಗೆ ಆ, ಶಾಲೆಗಳು ಬಂದಿದ್ದು, ಸುಮಾರು ಮೂರು ಸಾವಿರ ಮಕ್ಕಳು ಈ ರಾಜ್ಯ ಮಟ್ಟದ ಈ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿ, ಮೊದಲು ವಿಭಾಗ ಮಟ್ಟದಲ್ಲಿ ಪಂದ್ಯಾವಳಿಸಿ ಗೆದ್ದ ನಂತರ ಈಗ ರಾಜ್ಯ ಮಟ್ಟಕ್ಕೆ ಬಂದು, ಬೆಳಗಾವಿಯ ಮೊದಲ ಪಂದ್ಯಾವಳಿಗಳು, ಟೀಮ್ ಇವೆಂಟ್ಸ್ ಅವುಗಳನ್ನು ಮೊದಲು ಲಿಂಗರಾಜ್ ಮತ್ತು KLE ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಮುಗಿಸಿ, ಈಗ ನೆಹರು ಮೈದಾನದಲ್ಲಿ ಅಥ್ಲೆಟಿಕ್ಸ್ ಪಂದ್ಯಗಳನ್ನು ಆಯೋಜಿಸುತ್ತಿದ್ದೇವೆ. ನನ್ನ ಹೆಸರು ಜಿತಾಕ್ಷ್ ಪಾಟೀಲ್. ನಾನು ಟೆನ್ವಿಕ್ ಸ್ಪೋರ್ಟ್ಸ್ನ operations manager for South India.
ಬೆಳಗಾವಿಯ KLE ಸಂಸ್ಥೆಯ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ನಡೆದ ಪಂದ್ಯಾವಳಿಯಲ್ಲಿ ಡಾಕ್ಟರ್ ಪ್ರೀತಿ ದೊಡ್ವಾಡ್ ಅವರು ಸ್ಫೂರ್ತಿದಾಯಕ ಭಾಷಣದೊಂದಿಗೆ ಪಂದ್ಯಾವಳಿಗಳನ್ನು ಅಧಿಕೃತವಾಗಿ ಉದ್ಘಾಟಿಸಿದ್ರು ಮತ್ತು ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳಿಗೂ ಶುಭಾಶಯವನ್ನ ಕೋರಿದ್ರು. ಪ್ರಾಂಶುಪಾಲರಾದ ಶ್ರೀಮತಿ ದೀಪ್ತಿ ಇಂಗಳೆ ಇವರು ಭಾಗವಹಿಸಿದ ಸ್ಪರ್ಧಿಗಳ ಪ್ರಯತ್ನವನ್ನ ಪ್ರಶಂಸಿಸಿದ್ರು ಮತ್ತು ಸ್ಪರ್ಧಿಗಳನ್ನ ಪ್ರೋತ್ಸಾಹಿಸಿದ್ರು. ಯುವ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ಮತ್ತು ರೋಮಾಂಚಕ ಕ್ರೀಡಾ ಸಂಸ್ಕೃತಿಯನ್ನ ಬೆಳೆಸುವ ಈ ಕಾರ್ಯಕ್ರಮ KLE ಸಂಸ್ಥೆಯ ಬದ್ಧತೆಗೆ ಸಾಕ್ಷಿಯಾಯಿತು. ಸಂಕಲ್ಪ ಶಿಂದೆ, KNN Kannada, Belagavi.